Hi hello friends, welcome to my channel. Friends, ನಾವಿವತ್ತು ಒಂದು ಬೇಲದ ಹಣ್ಣಿನ ರೆಸಿಪಿನ ನಾನಿವತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಈ ಬೇಲದ ಹಣ್ಣನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇದರಲ್ಲಂತೂ ತುಂಬ ಔಷಧಿ ಗುಣ ಇರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ಹಾಕಿದ್ದೆ, ಈ ಬೇಲದ ಹಣ್ಣಿನ ರೆಸಿಪಿನ. ಇವತ್ತು ಕೂಡ ನಾನು ನಿಮ್ಮ ಮುಂದೆ ಬೇಲದ ಹಣ್ಣಿನ ರೆಸಿಪಿನ ತಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿನ ಮಾಡೋದಕ್ಕೆ ಮೊದಲಿಗೆ ನಮಗೆ ಬೇಕಾಗಿರೋಂಥ ಬೇಲದ ಹಣ್ಣು. ಈ ಹಣ್ಣನ್ನು ತಿನ್ನೋದ್ರಿಂದ ಕಫ ಇರೋರು ತಿಂದರೆ ಕಫನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳು, ಚಿಕ್ಕ ಮಕ್ಕಳಿಗೆ ಈ ಹಣ್ಣನ್ನು ನಾವು ಕೊಡೋದ್ರಿಂದ ಅವ್ರಿಗೆ ಬುದ್ಧಿಶಕ್ತಿನೂ ಕೂಡ ಜಾಸ್ತಿ ಆಗಿರುತ್ತೆ. ಇದರಲ್ಲಿ ವಿಟಮಿನ್ ಸಿ ಕೂಡ ಇದರಲ್ಲಿ ಇರೋದ್ರಿಂದ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಈ ಹಣ್ಣನ್ನು ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಇದನ್ನು ನಾವು ತಿನ್ಬೋದು. ಈ ಹಣ್ಣನ್ನು ನೋಡೋದಕ್ಕೆ ಈ ರೀತಿ ಇರುತ್ತೆ ನೋಡಿ. ಇದರ ಸಿಪ್ಪೆ ಅಂತೂ ತೊಗಟೆ ಅಂತೂ ತುಂಬಾ ಗಟ್ಟಿಯಾಗಿರುತ್ತೆ, ಒಳಗಡೆ ಹಣ್ಣಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಈ ಹಣ್ಣಲ್ಲಿ ತುಂಬ ರೆಸಿಪಿ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು, ಮತ್ತು ಪಚಡಿ ಮಾಡಿಕೊಂಡು ಅನ್ನ ಜೊತೆಗೆ ಹಾಕ್ಕೊಂಡು ಊಟ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಈ ಹಣ್ಣಲ್ಲಿ ಮಕ್ಕಳು ತುಂಬಾ ಇಷ್ಟಪಡುವಂಥ ಲಾಲಿಪಪ್ಪನ್ನು ಮಾಡ್ತಾಯಿದ್ದೀನಿ. ಲಾಲಿಪಪ್ಪು ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಿದ್ದರೆ ಈ ಲಾಲಿಪಪ್ಪನ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು, ಹಾಗೆ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಏಕೆ ತಡ, ಬನ್ನಿ ಹಾಗಿದ್ರೆ ಈ ಲಾಲಿಪಾಪ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಬೇಲ್ದ ಹಣ್ಣನ್ನು ತಗೊಂಡಿದ್ದೀನಿ, ಒಡೆದ್ಬಿಟ್ಟು ತಗೊಂಡಿದ್ದೀನಿ. ಈಗ ಸಿಪ್ಪೆ ಗಟ್ಟಿ ಇರೋದ್ರಿಂದ ನಾವು ಗಟ್ಟಿ ಇರೋ ಯಾವುದ್ರಲ್ಲಾದರೂ ಒಡ್ಕೋಬೇಕಾಗುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸು ಮತ್ತು ಜೀರಿಗೆನ ಪುಡಿ ಮಾಡಿ ತಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಹೆಸಳು ಒಂದೆರಡು ಬೆಳ್ಳುಳ್ಳಿ ಹೆಸಳನ್ನ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಮಗೆ ಈ ಲಾಲಿಪಾಪ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಇವಾಗ ಈ ಹಣ್ಣನ್ನು ಈ ರೀತಿ ಒಂದು ಸ್ಪೂನಲ್ಲಿ ಈ ರೀತಿ ತಗೊಳ್ಳೋಣ. ತುಂಬ ಈಸಿಯಾಗಿ ತೆಕ್ಕೋಬೋದು, ಹಣ್ಣಾಗಿದ್ರಂತೂ ಇನ್ನೂ ಚೆನ್ನಾಗಿ ತಗೋಬೋದು. ಹಾಗೆ ಈ ಬೇಲದ ಹಣ್ಣಿನ ರೆಸಿಪಿನ ಮಾಡ್ತಾ ಇರೋದು ಇಲ್ಲಿ ನನ್ನ ಮಗಳೇ ಅವಳೇ ಮಾಡ್ತಾ ಇರೋದು. ಇವಾಗ ಹಣ್ಣೆಲ್ಲ ತೆಕ್ಕೊಂಡಾದಮೇಲೆ ಚೆನ್ನಾಗಿ ಕೈನಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ಪೂನಲ್ಲಂತೂ ಮಿಕ್ಸ್ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ನನ್ನ ಮಗಳೇನೆ ಇಲ್ಲಿ ಕೈಯಲ್ಲಿ ಈ ರೀತಿ ಕಲಿಸ್ತಾ ಇದ್ದಾಳೆ. ಈ ಹಣ್ಣು ನಾವು ಮನೆಗೆ ತೊಗೊಂಡು ಬಂದಾಗ ಹಣ್ಣಾಗಿಲ್ಲ ಅಂದರೆ ಬಿಸಿಲಲ್ಲಿ ಒಂದೆರಡು ದಿನ ಕಾಟನ್ ಬಟ್ಟೆಗೆ ಹಾಕಿ ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿ ಹಣ್ಣಾಗುತ್ತೆ. ಹಾಗೆ ಇವಾಗ ನಾವು ರೆಸಿಪಿ ಮಾಡೋದಕ್ಕೆ ಮೆಣಸು ಮತ್ತು ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಕಾಳು ಮೆಣಸನ್ನು ಮತ್ತು ಜೀರಿಗೆನೂ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಅಚ್ಕಾರದ ಪುಡಿನೂ ಕೂಡ ಹಾಕೋಬೋದು. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾವು ಬೇಕು ಅಂದರೆ ಬೆಲ್ಲನೂ ಕೂಡ ನಾವು ಇದಕ್ಕೆ ಸೇರಿಸ್ಕೋಬೋದು. ಇಲ್ಲಿ ನನ್ನ ಮಗಳು ಬೆಲ್ಲ ಬೇಡ ಹಾಗೇ ಮಾಡ್ಕೊಳ್ಳೋಣ ಅಂದ್ಲು.
ಅದಕ್ಕೆ ನಾವು ಹಾಗೇ ಮಾಡ್ಕೊಳ್ತಾ ಇದ್ದೀವಿ. ಈಗ ಮತ್ತೆ ನನ್ನ ಮಗಳೇ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾಳೆ. ಸ್ಪೂನಿನಲ್ಲಿ ಕಲಸಿದ್ರೆ ಸರಿಯಾಗಿ ಆಗೋದಿಲ್ಲ ಕಲಸೋದಕ್ಕೆ, ಕೈನಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಈ ಹಣ್ಣಂತೂ ಎಲ್ಲ ಕಡೆಯೂ ಸಿಗೋದಿಲ್ಲ, ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಇರುತ್ತೆ ಈ ಹಣ್ಣು. ಸಿಟಿನಲ್ಲೂ ಒಂದೊಂದು ಕಡೆ ಮಾರ್ತಾ ಇರ್ತಾರೆ, ಆದರೆ ಸೀಸನಲ್ಲಿ ಮಾತ್ರ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಕಲಸಿ ಉಂಡೆ ಮಾಡಿ ಇಟ್ಕೊಂಡ್ಮೇಲೆ ನನ್ನ ಮಗಳೇ ಇಲ್ಲಿ ಸಣ್ಣ ಸಣ್ಣದಾಗಿ ಈ ಲಾಲಿಪಾಪ್ ಇರುತ್ತೆ ಅಲ್ವಾ, ಹುಣಸೆಹಣ್ಣೆಲ್ಲನೂ ಚಿಕ್ಕ ಮಕ್ಕಳು ಉಂಡೆ ಮಾಡಿಕೊಡ್ತಿರ್ತಾರೆ ಅಲ್ವಾ, ಅದೇ ರೀತಿ ಎಲ್ಲನೂ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದಾಳೆ. ಉಂಡೆ ಮಾಡ್ಕೊಂಡಾದಮೇಲೆ ಈ ರೀತಿ ಟೂತ್ಪಿಕ್ಕಿಂದ ಈ ರೀತಿ ಹಾಕ್ಕೊಂಡು ಮಕ್ಕಳಿಗೆ ಕೊಟ್ಟರೆ ತಿನ್ಬೋದು ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದರಲ್ಲಿ ಸೀಡ್ಸ್ ಇರುತ್ತೆ ಅಲ್ವಾ, ಅದರೊಳಗಡೆ ಬೀಜ ಇರುತ್ತೆ ಅಲ್ವಾ, ಅದು ಆವಾಗವಾಗ ಬಾಯಿ ಸಿಗ್ತಿದ್ರಂತನೂ ಅದರ ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈ ಹಣ್ಣನ್ನು ತಿಂದವ್ರಿಗೆ ಗೊತ್ತು ಈ ಟೇಸ್ಟು. ಈ ಹಣ್ಣನ್ನು ತಂದು ಮಡಗಿಬಿಟ್ರೆ ಹಣ್ಣಾಗಿದ್ದರೆ ಮನೆಯೆಲ್ಲ ತುಂಬ ಒಂದು ಒಳ್ಳೆ ಪರಿಮಳ ಬರುತ್ತೆ, ಅಷ್ಟು ಘಮ ಘಮ ಅಂತಿರುತ್ತೆ. ಅದು ತೊಗಟೆ ದಪ್ಪಾಗಿರುತ್ತೆ ಅಲ್ವಾ, ಅದು ಒಡೆದ ಮೇಲಂತೂ ಇನ್ನೂ ಕೇಳೋದೇ ಬೇಕಾಗಿಲ್ಲ, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಹಣ್ಣು ಎಲ್ಲಾದರೂ ಸಿಕ್ಕಿದ್ರಂತೂ ಬಿಡಬೇಡಿ, ತುಂಬಾ ಔಷಧಿ ಗುಣ ಇದೆ ಇದರಲ್ಲಿ. ಮಕ್ಕಳಿಗೆ ಕೊಟ್ಟರೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಈ ಹಣ್ಣನ್ನು ತಿನ್ನೋದ್ರಿಂದ. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಈ ಹಣ್ಣನ್ನು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನನ್ನ ಮಗಳಂತೂ ಚಿಕ್ಕ ಚಿಕ್ಕ ಪುಟಾಣಿ ಉಂಡೆ ಕಟ್ಟಿ ಅವಾಗೆಲ್ಲ ಹುಣಸೆಹಣ್ಣನ್ನು ಚಿಕ್ಕ ಮಕ್ಕಳಿದ್ದಾಗ ನಾವು ಹುಣಸೆಹಣ್ಣನ್ನು ಉಪ್ಪು ಖಾರ ಹಾಕಿ ಈ ರೀತಿ ಒಂದು ಕಡ್ಡಿನಲ್ಲಿ ಸಿಗಿಸ್ಕೊಂಡು ತಿಂತಾ ಇದ್ದಲ್ವ. ನನಗಂತೂ ಅದೇ ನೆನಪಿಗೆ ಬರ್ತಾ ಇದೆ, ನಮ್ಮ ಚಿಕ್ಕ ವಯಸ್ಸಿನಲ್ಲಿ ತಿಂತಿದ್ದಲ್ವ ಹುಣಸೆಹಣ್ಣನ್ನು, ಅದೇ ನೆನಪಿಗೆ ಬರ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.